ನೀವು ಎಲ್ಲ ಪತ್ರಕರ್ತ ಮಿತ್ರರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನು ಶ್ರೀ ರಾಮಾನುಜಾಚಾರ್ಯ ಫೌಂಡೇಶನ್ ವತಿಯಿಂದ ಸ್ವಾಗತಿಸುತ್ತೇನೆ. ತಮಗೆ ಗೊತ್ತಿರುವ ಹಾಗೆ ನಾವು ಪ್ರತಿ ವರ್ಷ ಜೂನ್ ತಿಂಗಳಿನಲ್ಲಿ ಥಲಸೇಮಿಯಾ ಮಕ್ಕಳಿಗಾಗಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದೀವಿ. ಸೊ ಈ ವರ್ಷ ಕೂಡ ಮಹೇಶ್ ನವಮಿ ಅಂಗವಾಗಿ ಹಾಗೂ ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಈ ಒಂದು ಶಿಬಿರವನ್ನು ಮಾಡ್ತಾ ಇದ್ವಿ. ಅಂದರೆ ಬರುವ ದಿನಾಂಕ ರವಿವಾರ 8 ಜೂನ್ 2025ರಂದು ಬೆಳಿಗ್ಗೆ 8ರಿಂದ ಮಧ್ಯಾಹ್ನ 4ರವರೆಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಸೊ ಆ ಸಭೆಯನ್ನು ಉದ್ದೇಶಿಸಿ ಇವತ್ತನ್ನು ತಮ್ಮೆಲ್ಲರನ್ನು ಇವತ್ತು ಕರೆದಿದ್ದೀವಿ ಇಲ್ಲಿ. ನಮಗೆ ಇನ್ನೊಂದು ತಮಗೆಲ್ಲರಿಗೂ ಗೊತ್ತಿದೆ, ತಲಸೆಮೆ ಏನಂದರೆ, ತಲಸೆಮೆ ಅಂದರೆ ಈ ಮಕ್ಕಳಿಗಾಗಿ ಅವರ ರಕ್ತದಲ್ಲಿ ಕೊರತೆ ಇರುವುದರಿಂದ ಪ್ರತಿ 21 ದಿವಸಕ್ಕೊಮ್ಮೆ ರಕ್ತ ವರ್ಗಾವಣೆ ಮಾಡಬೇಕಾಗ್ತದೆ. ಸೊ ನಾವು ಸ್ಟಾರ್ಟ್ ಮಾಡಿದ್ದು ನಾಲ್ಕು ಮಕ್ಕಳಿಂದ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಒಂದು 25 ಮಕ್ಕಳಿನಲ್ಲಿ ಈ ರಕ್ತದಾನಗಳ ವರ್ಗಾವಣೆ ಮಾಡ್ತಾ ಇದ್ವಿ ಪ್ರತಿ 21 ದಿವಸಕ್ಕೊಮ್ಮೆ. ಅದರಲ್ಲಿ ನಾಲ್ಕು ಮಕ್ಕಳಿಗೆ ನಾವು ಅಸ್ಥಿ ಮಜ್ಜೆ, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡಿದ್ವಿ ಆಲ್ರೆಡಿ. ಸೊ ಈ ಸಮಾರಂಭದಲ್ಲಿ ನಾವು ನೆಕ್ಸ್ಟ್ ಫಿಫ್ತ್ ಕ್ಯಾಂಡಿಡೇಟ್ ಕೂಡ ಒಂದು ಚಾಯ್ಸ್ ಮಾಡಿದ್ವಿ, ಆಯುಷಿ ಗೋಟೂರ್ ಅಂತಿದೆ. ಸೊ ನೆಕ್ಸ್ಟ್ 2 ಮಂತ್ಸ್ನಲ್ಲಿ ಆಕಿಂದು ಒಂದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಕೂಡ ಈ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದೀವಿ. ಎರಡನೇದು ನಮಗೆ ಇನ್ನೊಂದು ಸಂತೋಷದ ಸುದ್ದಿ ಏನಂದರೆ, ನಾವು ಇದನ್ನು ಮಾಡಕತ್ತು 2015ರಿಂದ ಸ್ಟಾರ್ಟ್ ಮಾಡಿದ್ವಿ. ಇವತ್ತು 2025, ಅಂದರೆ 10 ವರ್ಷ ಆಯಿತು. ನಮ್ಮ ಈ ಕಾರ್ಯಕ್ರಮವನ್ನು ನೋಡಿ ಲಾಸ್ಟ್ ಟೈಮ್ ನಮ್ಮಲ್ಲಿ ನಾರಾಯಣ ಫೌಂಡೇಶನ್, ನಾರಾಯಣ ಹೆಲ್ತ್ ಸಿಟಿಯಲ್ಲಿ ನಮ್ಮ ಫೌಂಡೇಶನ್ ಮೆಂಬರ್ಸ್ನ ಅಲ್ಲಿ ಕರೆದಿದ್ರು. ಸೊ ಅಲ್ಲಿ ಭಾರತ ದೇಶದಲ್ಲಿ ಈ ತಲಸೀಮಿಯಾ ಮಕ್ಕಳು, ಸಿಕಲ್ ಸೆಲ್ ಮಕ್ಕಳು, ಹಿಮೋಫಿಲಿಯಾ ಮಕ್ಕಳಿಗೆ ಸಂಬಂಧಪಟ್ಟಿದ್ದು ಯಾವ್ಯಾವ NGOs foundation ಅದಾವು, ಅವ್ರನ್ನೆಲ್ಲರೂ ಬಂದಿದ್ರಲ್ಲಿ ನಾರಾಯಣ ಹೆಲ್ತ್ ಸಿಟಿನಲ್ಲಿ. ಸೊ ಅಲ್ಲಿ ನಮ್ಮ ಫೌಂಡೇಶನ್ ವತಿಯಿಂದ ನೋಡಿ ಕೂಡ ಮಧ್ಯಪ್ರದೇಶದ ಛತ್ತೀಸ್ಗಢದ ಥಲಸೀಮಿಯಾ ಮತ್ತು ಸಿಕಲ್ ಸೆಲ್ ಅನಿಮಿಯಾ ಮಕ್ಕಳಿಗಾಗಿ ಏನು ಅವ್ರು NGO ಮಾಡ್ತಾ ಇದ್ದಾರೆ, ಕಾಶ್ ಫೌಂಡೇಶನ್ ಅಂತೇಳಿ, ಕಾಜಲ್ ಸಚ್ದೇವ್ ಅಂತೇಳಿ, ಅವ್ರು ನಮ್ಮ ಫೌಂಡೇಶನ್ ನೋಡಿ ಅವ್ರು ಕೂಡ ಈ ಸತಿ ನಮ್ಮ ಈ ಶಿಬಿರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ರಾಯ್ಪುರ್ಲಿಂದ ಅವ್ರು ಬರ್ತಾ ಇದ್ದಾರೆ ಇಲ್ಲಿ. ಅಂಡ್ ಥಲಸೀಮಿಯಾ ಮಕ್ಕಳಿಗೆ ನಾವು ಏನು ಮಾಡಾಕತ್ತೀವಿ, ಮತ್ತೇನು ಮಾಡ್ಬೋದು, ಅದನ್ನು ಉದ್ದೇಶಿಸಿ ಅವ್ರು ಕೂಡ ಇಲ್ಲಿ ಬಂದು ಮಾತಾಡ್ತಾರೆ. ಆಮೇಲೆ ಈ ಸಮಾರಂಭಕ್ಕೆ ನಾವು ಮೇನ್ ದಿವ್ಯ ಸಾನ್ನಿಧ್ಯ ಏನಂದ್ರೆ ಪೂಜ್ಯ ಶ್ರೀ ಮಾನಿಪ್ರ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳ ಆಶೀರ್ವಾದದಿಂದ ಇದನ್ನು ಮಾಡ್ತಾ ಇದ್ದೀವಿ. ಅಜ್ಜವರು ಕೂಡ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಟೈಮ್ ಸಿಕ್ಕಂಗೆ ತಾವು ಬರ್ತಾರೆ ಅಂತ ಹೇಳಿ. ಆಮೇಲೆ ಉದ್ಘಾಟಕರಾಗಿ ಮಹಾವೀರ್ಜಿ ಪಾರಿಕ್ ಹಾಗೂ ನಿತಿನ್ ಜಿ ರುನ್ವಾಲ್ ಮತ್ತು ಶ್ರೀಮತಿ ಕಾಜಲ್ ಸಚ್ದೇವ್ ಅವರು ಬರ್ತಾ ಇದ್ದಾರೆ. ಮಹಾವೀರ್ಜಿ ಪಾರಿಕ್ ಮತ್ತು ನಿತಿನ್ ಜಿ ರುನ್ವಾಲ್ ಅವರು ಬಿಜಾಪುರದಿಂದ ಬರ್ತಾ ಇದ್ದಾರೆ. ಹಾಗೂ ಮುಖ್ಯ ಮುಖ್ಯ ಅತಿಥಿಗಳಾಗಿ ಶ್ರೀ KM Siddalinga Murthy sir, ನಮ್ಮ ಈ RPK Ayurvedic ಆಸ್ಪತ್ರೆಯ ಅಡ್ಮಿನಿಸ್ಟ್ರೇಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಹಾಗೂ ಇನ್ನೊಂದು ಸಂತೋಷ ಸುದ್ದಿ ಏನಂದರೆ, ನಾವು ಪ್ರತಿ ವರ್ಷ ಏನಂತ ಸ್ಪಾನ್ಸರ್ಸ್ ನೋಡ್ತಾ ಇದ್ವಿ. ಕೆಲವೊಬ್ಬರು ಫ್ರೂಟ್ ಸ್ಪಾನ್ಸರ್ಸ್ ಆಗಿರ್ಬೋದು, ಕೆಲವೊಬ್ರದ್ದು ಇವೆಂಟ್ ಸ್ಪಾನ್ಸರ್ ಆಗಿರ್ಬೋದು, ಕೆಲವೊಬ್ರು ಗಿಫ್ಟ್ ಸ್ಪಾನ್ಸರ್ ಆಗಿರ್ಬೋದು. ಬಟ್ ಈ ವರ್ಷ ಎಂಟೈರ್ ಈ ಬ್ಲಡ್ ಡೊನೇಷನ್ ಏನು ಶಿಬಿರ ಮಾಡ್ತಾ ಇವಲ್ಲ, ಅದ್ರ ಪೂರ ಪ್ರಾಯೋಜಕರಾಗಿ ಶ್ರೀ ಅಜಿತ್ ಕುಮಾರ್ ಜಿ ಸಂಪತ್ರಾಜ್ ಜಿ ಬೋರ್ ಅವರು ನಾವೇ ಮಾಡ್ತೀವಿ ಅಂತ ಹೇಳಿ ನಮಗೆ ಲಾಸ್ಟ್ ಟೈಮ್ ಹೇಳಿದರು. ಸೊ ಅವರು ಈ ವರ್ಷ ಇದನ್ನು ಈ ಕಾರ್ಯಕ್ರಮ ಮುಖ್ಯ ಪ್ರಾಯೋಜಕರಾಗಿದ್ದಾರೆ. ಆಮೇಲೆ ಅವ್ರಿಗೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರಮಾಡ್ಕೊಳ್ತಾ ಇದ್ವಿ.
ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಹಾಗೂ ಬಂದಿದ್ದಕ್ಕೆ ಧನ್ಯವಾದಗಳು. ಸೊ ಆಲ್ರೆಡಿ ಸರ್ ಹೇಳಿದ್ರು ಥಲಸೆಮಿಯಾ ಅಂತಂದ್ರೆ ಏನು ಅಂತೇಳಿ. ಸೊ ಈ ಮಕ್ಕಳಲ್ಲಿ ಥಲಸೆಮಿಯಾ ಅನ್ನೋದು ಒಂದು ಅನುವಂಶಿಕ ರಕ್ತಹೀನತೆ ಕಾಯಿಲೆ. ಸೊ ಇದರಲ್ಲಿ ಅಬ್ನಾರ್ಮಲ್ ರಕ್ತ ಕಣಗಳು, ಅಂದ್ರೆ ಕೆಂಪು ರಕ್ತ ಕಣಗಳು ಅಬ್ನಾರ್ಮಲ್ ಉತ್ಪತ್ತಿ ಆಗ್ತಾವ. ಸೊ ಜಲ್ದಿ ಶರೀರದಾಗ ಡಿಸ್ಟ್ರಕ್ಷನ್ ಆಗ್ತಾವ. ಸೊ ಹಿಂಗಾಗಿ ಮಕ್ಕಳಲ್ಲಿ ರಕ್ತಹೀನತೆ ಆಗುತ್ತಾ. ಸೊ ಇಂಥ ಮಕ್ಕಳಲ್ಲಿ ಪ್ರತಿ ತಿಂಗಳಿಗೆ ಅಥವಾ ಪ್ರತಿ 21 ದಿವಸಕ್ಕೆ ಯೂಶ್ವಲಿ ನಾವು ಕೆಂಪು ರಕ್ತ ಕಣಗಳನ್ನ ಹಾಕಬೇಕಾಗತ್ತೆ. ಸೊ ಒಂದೊಂದು ಸತ ಆ ರಕ್ತಹೀನತೆ ತೀವ್ರತೆ ಜಾಸ್ತಿ ಆದರೆ, ಸೊ ವಾರಕ್ಕೊಮ್ಮೆ ಅಥವಾ 15 ದಿವಸಕ್ಕೊಮ್ಮೆ ಒಂದು ಸತ ಹಾಕ್ಬೇಕಾಗತ್ತೆ. ಸೊ ನಾವು ಅದರ ಸಲುವಾಗಿನೇ, ಥಲಸೆಮಿಯಾ ಸಲುವಾಗಿ ಪ್ರತಿ ವರ್ಷ ಈ ಒಂದು ಸ್ವಯಂ ಪ್ರೇರಿತ ಒಂದು ರಕ್ತದಾನ ಶಿಬಿರವನ್ನು ಹಾಕೊಳ್ತೀವಿ. ಸೊ ನಾವು ಕೊಡುವಂತ ರಕ್ತದಿಂದಲೇ ಅಂತ ಮಕ್ಕಳು ಉಸಿರಾಡ್ತಾ ಇದ್ದಾವೆ. ಸೊ ನಮ್ಮ ರಕ್ತದಿಂದಲೇ ಅವು ಉಸಿರಾಡ್ತಾ ಇದ್ದಾವೆ. ಸೊ ಪ್ರತಿ ವರ್ಷನೂ ಇದು ಸಕ್ಸಸ್ಫುಲ್ ಆಗಿದೆ. ಸೊ ಈ ವರ್ಷನೂ ಅದೇ ರೀತಿ ಸಕ್ಸಸ್ಫುಲ್ ಆಗಲಿ ಅಂತ ಹೇಳಿ ನಾನು ನಿಮ್ಮಲ್ಲೆಲ್ಲ ಎಲ್ಲರಲ್ಲೂ ಕೇಳ್ಕೊತೀವಿ. ಧನ್ಯವಾದ.
8ನೇ ತಾರೀಕಿಗೆ ಮುಂಜಾನೆ 8ರಿಂದ ಸಂಜೆ 4ರವರೆಗೆ.
ಮೈಕ್ ಮೇಲೆ. ಹಾಂ.
ಸಂಜೆ 4ರವರೆಗೆ ಸ್ವಯಂ ಪ್ರೇರಿತ ರಕ್ತ ಶಿಬಿರ ಕಾರ್ಯಕ್ರಮ ಇದೆ. ಅದಕ್ಕೆ ತಾವೆಲ್ಲರೂ ಪತ್ರಕರ್ತರು ಭಾಗವಹಿಸಬೇಕಂತಂದು ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ತಮ್ಮ ಈ ಸುದ್ದಿ ಪ್ರಸಾರಗಳೊಂದಿಗೆ ಇವತ್ತು ನಾವು ಹೇಳ್ಬೇಕೇನೆಂದ್ರೆ,
Prabhu Madgavi,
ಪ್ರಭು
ಇಷ್ಟು ದೊಡ್ಡ ಪ್ರಮಾಣದಲ್ಲಿ
Pavan Prabhu Madgavi,
ಮದ್ಗಾವಿ
ರಕ್ತದಾನ ಮಾಡ್ಬೇಕಂದ್ರೆ ತಮ್ಮ ಏನು
ಡಾಕ್ಟ್ರು
Doctor Pavan Dharak, Abhishek Dharak secretary.
ಕೆಲಸ ಏನು ಭಾಳ ಪ್ರಾಮುಖ್ಯತೆ ಇದೆ. ತಾವು ಸುದ್ದಿ ಏನು ಮಾಡ್ತಿರಲ್ಲ, ಅದನ್ನ ನೋಡ್ಕೊಂಡು ಭಾಳ ಮಂದಿ ಬಂದು ಬಂದು ಡೊನೇಟ್
ಅಭಿಷೇಕ್.
Abhishek
ಮಾಡ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮ ಕೂಡ ತಮ್ಮನ್ನು ಈ ಫೌಂಡೇಶನ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ತಮ್ಮ ತಮ್ಮ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ಇದನ್ನು ಪ್ರಸಾರ ಮಾಡಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಜನರಲ್ ರಿಕ್ವೆಸ್ಟ್ ಮಾಡಿ ಡೊನೇಟ್ ಮಾಡ್ಬೇಕಂತ ಒಂದು ಕೇಳ್ತಾ ಇದ್ದೇನೆ.
ಪರಿಚಯ ಇದ್ದದ್ದು.
ದಿನಾಂಕ 8/6/2025 ರವಿವಾರದಂದು ಬೆಳಗ್ಗೆ 8ರಿಂದ 4ರವರೆಗೆ ಮಾಡ್ತಾ ಇದ್ದೀವಿ.
ಸ್ಥಳ ಒಂದು ಹೇಳಿ, ಸ್ಥಳ.
ಸ್ಥಳ ಮಹೇಶ್ವರಿ ಆಸ್ಪತ್ರೆ ಬೇಸ್ಮೆಂಟ್ ಫ್ಲೋರ್ನಲ್ಲಿ.
ಕರೆಕ್ಟ್ ಗೊತ್ತಾಗ್ಬೇಕಲ್ಲ, ಟಿವಿಯಾಗ ಗೊತ್ತಾಗ್ಬೇಕಲ್ಲ ಜನರಿಗೆ.
ಇಲ್ಲ.
ಜನರಿಗೆ ಗೊತ್ತಾಗ, ನೀವು ಸ್ಥಳ ನಮ್ಗೆ ಗೊತ್ತೈತೆ, ಅವ್ರಿಗೆ ಗೊತ್ತಾಗ್ಬೇಕಲ್ಲ.